ಹಾಯ್, ನಮಸ್ಕಾರ ಎಲ್ರು, ಹೇಗಿದ್ದೀರಾ? ಶುಭ ಸಂಜೆ, ಗುಡ್ ಈವ್ನಿಂಗ್.
ಆಂಕರ್ Anushree ಅವರ ಮದುವೆ ಬಗ್ಗೆ ಈಚೆಗೆ ಭಾರಿ ಸುದ್ದಿಯಾಗ್ತಾ ಇದೆ. ಇದೇ ಆಗಸ್ಟ್ 28ರಂದು ಅನುಶ್ರೀ ಅವರ ವಿವಾಹವು ರೋಷನ್ ಎಂಬುವವರ ಜೊತೆಗೆ ನಡೆಯಲಿದೆ ಅನ್ನೋದು ಟಾಕ್. ಈಗಾಗಲೇ ಇವರಿಬ್ಬರ ಮದುವೆ ಸಂಬಂಧ ಸಾಕಷ್ಟು ತಯಾರಿಗಳು ಕೂಡ ನಡೆಯುತ್ತಿವೆಯಂತೆ. ಆದರೆ ಈ ಮಧ್ಯೆ ಅನುಶ್ರೀ ಅವರು ಹಂಚಿಕೊಂಡಿರುವ ಒಂದು ವಿಡಿಯೋ ಎಲ್ಲರ ಗಮನ ಸೆಳೆಯುತ್ತಿದೆ. ಏನದು ವಿಡಿಯೋ? ಡಾಕ್ಟರ್ ರಾಜ್ಕುಮಾರ್ ಅವರ ಹಳೆಯ ಸಿನಿಮಾವೊಂದರ ಡೈಲಾಗ್ ಇರುವ ವಿಡಿಯೋವೊಂದನ್ನು ಅನುಶ್ರೀ ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಏನಿದೆ ಅಂದರೆ, ಈ ಆಡಿಕೊಳ್ಳುವವರ ಬಾಯಿಗೆ ಬೀಗ ಹಾಕೋದಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಒಳ್ಳೆಯವರಾಗಿದ್ರೂ ಆಡ್ಕೋತಾರೆ, ಕೆಟ್ಟವರಾಗಿದ್ರೂ ಆಡ್ಕೋತಾರೆ. ಈ ಆಡ್ಕೊಳ್ಳೋದು ಅನ್ನೋದು ಮನುಷ್ಯನಿಗೆ ಒಂಥರ ಕಾಯಿಲೆ ಇದ್ದ ಹಾಗೆ, ಅದಕ್ಕೆ ಔಷಧಿನೇ ಇಲ್ಲ. ಸಂಭಾಷಣೆ ಇರುವ ವಿಡಿಯೋವನ್ನು ಶೇರ್ ಮಾಡಿಕೊಂಡಿದ್ದಾರೆ ಅನುಶ್ರೀ. ಅಷ್ಟೇ ಅಂತ ಕ್ಯಾಪ್ಷನ್ ಹಾಕೋದರ ಜೊತೆಗೆ ಕೈ ಮುಗಿಯುತ್ತಿರುವ ಎಮೋಜಿಗಳನ್ನು ಕೂಡ ಹಾಕಿಕೊಂಡಿದ್ದಾರೆ. ಇನ್ನು ಇದರ ಜೊತೆಗೆ ಸ್ಪ್ರೆಡ್ ಲವ್, #ಪಾಸಿಟಿವಿಟಿ ಅನ್ನೋ ಹ್ಯಾಶ್ ಟ್ಯಾಗ್ಗಳನ್ನು ಕೂಡ ಬರೆದುಕೊಂಡಿದ್ದಾರೆ. ಈ ವಿಡಿಯೋಗೆ ನಾನಾ ತರಹದ ಕಾಮೆಂಟ್ಗಳನ್ನು ಹಾಕಲಾಗಿದೆ. ಅಷ್ಟಕ್ಕೂ ಅನುಶ್ರೀ ಅವರು ಈ ರೀತಿಯ ವಿಡಿಯೋವನ್ನ ಯಾಕೆ ಹಂಚಿಕೊಂಡ್ರು, ಆ ಬಗ್ಗೆ ಯಾವುದೇ ಸರಿಯಾದ ಮಾಹಿತಿ ಇಲ್ಲ. ಇನ್ನು ಅನುಶ್ರೀ ಅವರು ರೋಷನ್ ಅವರ ಜೊತೆ ವಿವಾಹವಾಗುತ್ತಿದ್ದು, ಇದೊಂದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಅಂತ ಹೇಳಲಾಗ್ತಾ ಇದೆ. ಮದುವೆಯನ್ನ ಅದ್ಧೂರಿಯಾಗಿ ಆಗಸ್ಟ್ 28ರಂದು ಮಾಡುವುದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅನ್ನೋ ವದಂತಿ ಹರಿದಾಡುತ್ತಿದೆ. ಆದರೆ ಈವರೆಗೂ ಅನುಶ್ರೀ ಆಗಲಿ ಅವರ ಕುಟುಂಬದವರಾಗಲಿ ಈ ಮದುವೆ ಕುರಿತಂತೆ ಯಾವುದೇ ಅಧಿಕೃತ ಹೇಳಿಕೆಯನ್ನ ನೀಡಿಲ್ಲ.